Hi guys, welcome back to Swathiramesh vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತಂದರೆ ಜಾಮೂನ್ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು, ಅದಕ್ಕೋಸ್ಕರ ಜಾಮೂನ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ಬಂದು ನಿಮಗೆ ತಲುಪುತ್ತೆ.
ಕುಕ್ಕರೆ ಕುಕ್ಕರೆ ಇಲ್ಲಿ ಕುಕ್ಕರೆ ಕುಕ್ಕರೆ ಇಲ್ಲಿ ಕುಕ್ಕರೆ
ಕುರ್ಕುರೆ ಅಲ್ಲ, ಅದು ಜಾಮೂನ್.
ಕುಕ್ಕರೆ.
ಜಾಮೂನ್ ಮಾಡು ಅಂತಂದರು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇನ್ಸ್ಟೆಂಟ್. ಇದು ಮಾತ್ರ ಯಾವಾಗಲೂ ಒಂದು ತೊಗೊಂಡ್ರೆ ಒಂದು ಫ್ರೀ ಇದ್ದೇ ಇರುತ್ತೆ ಗೈಸ್.
ಅಮ್ಮ
ಎಲ್ಲಾದರೂ ಅಷ್ಟೇ, ಯಾವ ಅಂಗಡಿಲಾದರೂ ಅಷ್ಟೇ, ಒಂದು ತೊಗೊಂಡ್ರೆ ಒಂದು ಫ್ರೀ ಖಂಡಿತ ಇದ್ದೇ ಇರ್ತದೆ. Let's go ಮಾಡೋಣ ಈಗ. ಮತ್ತು ಇಷ್ಟು ದಿನ ವ್ಲಾಗ್ ಹಾಕಲಿಲ್ಲ ಯಾಕೆ ಅಂತಂದರೆ, ಬಟ್ಟೆ ಕಟ್ ಮಾಡಿದ್ರೆ ಹೊಡೆದ್ಬಿಡ್ತೀನಿ ಏಟು. ಕೊಡಿಲಿ ಕತ್ರಿ ಕೊಡಿಲಿ ನನ್ನ ಕೈ ಫಸ್ಟು. ಯಾಕೆ ಅಂತಂದರೆ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ, ಬೇಜಾರು, ಅದಕ್ಕೋಸ್ಕರ ವ್ಲಾಗ್ ಮಾಡಿಲ್ಲ. ಬ್ಯಾಕಲ್ಲಿ ನನ್ನ ಮಗ ಚಿಕ್ಕ ಬಿಟ್ಕೊಂಬಂದವನೇ. ಎಸ್ ಗೈಸ್, ಬನ್ನಿ ನೋಡೋಣ ಹೇಗೆ ಮಾಡೋದು ಜಾಮೂನ್. ಎರಡು ಪ್ಯಾಕೆಟ್ ಜಾಮೂನ್ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಈಗ.
ನೀರು ಅಮ್ಮ.
ನನ್ನ ಮಗನಿಗೆ ನಾವೇನಾದ್ರು ಮಾಡಬೇಕಾದ್ರೆ ಏನಾದ್ರು ಒಂದು ಸುಮ್ಮನೆ ರೇಟು. ಇದು ಪೌಡರ್ ಸಾಫ್ಟ್ ಆಗಿರುತ್ತಲ್ಲ, ಕೈಗೆ ಅಂಟ್ಕತಾ ಇರ್ತದೆ.
ಚಳಿ ತಣ್ಣೀರು ಕುಳು ಕುಳು ಅಂತ ಅದೇ.
ಹಾಂ
ಚಳಿಗೆ ತಣ್ಣೀ ತಣ್ಣೀರಿಗೆ
ಗಾಯ್ಸ್, ಏನು ಗೊತ್ತಾ, ಈ ವೆದರ್ಗೆ ಎಲ್ಲ ಫ್ರೀಸರಲ್ಲಿ ಇಟ್ಟಿರೋ ಥರ ಫೀಲ್ ಆಗ್ತಾ ಇದೆ.
ಏನು ಮಾಡ್ತಾಯಿದ್ದಾನು? ನೀರು ಕುಡಿತಾ ಇದ್ದಾನೆ. ಖಾಲಿ ಬಾಟ್ಲ ಏನಪ್ಪ ಅದು?
ಯಾವ ಬಾಟ್ಲು?
ಪಪ್ಪು.
ಇರ್ಲಿ ಇರ್ಲಿ ಇರಲಿ.
ಏ ಏ ಏ ಏ ಏ ಏ.
ಎಸ್ ಗಾಯ್ಸ್, ಈ ಅದಕ್ಕೆ ಬರೋ ಥರ ಕಲಿಸ್ಬೇಕು ಹಿಟ್ಟನ್ನ ನೋಡಿ. ಇದು ಫುಲ್ ಸಾಫ್ಟಾಗಿ ಚೆನ್ನಾಗಿ ಮಿದ್ದಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿದ್ದಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಬಿಡಬೇಕು.
ಹೋಗು ಪಪ್ಪು, ಅಪ್ಪನ ತಗೊಂಡೋಗು. ಪಾತ್ರೆ ತಾವೆಲ್ಲ ಮುಟ್ಪಡ್ಚಿ ಹೋಗು ಅಪ್ಪ ಜೊತೆ.
ಬಂಗುಳಪ್ಪ.
ಇಟ್ಟು ಬಾಯೊಳಗೆ ಹಾಕ್ಬಿಡೋಣ ಕಣ ಒಮ್ಮಲೆ. ಓ ಜಾಮೂನ್ ಮಾಡ್ತಾ ಕೊಡ್ತೀನಿ ಹೋಗಿ ತಿನ್ನುವ ನೀನು. ಒಂದು ಒಂದು ಅರ್ಧ ಜಾಮೂನ್ ತಿನ್ನುವ ಪಾಪು.
ಹ್ಞೂ ಅರ್ಧ ಜಾಮೂನ್ ತಿನ್ಸ್ಬಿಡ್ತೀರಾ?
ಬೇಡ, ಅವ್ನು ತಿನ್ಸೋದೇ ಬೇಡ ಅವನಿಗೆ. ನೆನ್ನೆಂದ ಆಗ ಹಾಲು ತಿರ್ಸ್ಕೊತವನೆ. ಸಾಕು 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 ಸಾಕು. ಅಮ್ಕಂಗೆ ಹಂಗೆ ಆ ಕವರೊಳಗೆ ಇದಿಕ್ಬೇಕಿತ್ತು. ಎಣ್ಣೆ ಕವರ್ ಬಿಸಾಕ್ಬಿಡಲ್ಲ ಅದನ್ನ.
ಸಾಕು ಬನ್ನಿ.
ಆ ಎಣ್ಣೆ ಕವರ್ ಒಳಗಡೆ ಮುಚ್ಚಿಕ್ಕಿದ್ರೆ ಸ್ಮೂತಾಗಿರೋದು. ಅದನ್ನ ರೌಂಡು ಕ ಇದ್ರಂಗೆ ಮಾಡ್ಬಿಟ್ಟಿದ್ದು ನಾನು ನೀಟಾಗೆ ಹೊಡ್ಕೊಂಡಿರ್ಬಿಟ್ಟು ಹಿಂಗೆ ಹಿಂಗೆ ಈ ಥರ ಅಮ್ಕಿ ಹಿಂಗೆ ಕೈಯಲ್ಲಿ ಹಿಂಗೆ. ಹಾಂ, ಆ ಥರ ಅಮ್ಕಾಗ ಆ ಥರ ಅಮ್ಕೊಟ್ಟು ಎರಡು ಮೈ ಹಿಂಗೆ ಒಳಗಿಂದ ಎತ್ತಬಕ್ಕೆ ಹಿಂಗೆ. ಇಲ್ಲಿಂದ ಹಿಂಗೆ ಕಿತ್ತು ಒಳಗೆ ಹಾಕಿ, ಅಲ್ಲಿಂದ ಕಿತ್ತು ಒಳಗೆ ಹಾಕಿ ಹಿಂಗೆ ಹಂಗೆ ಕಿತ್ತಂಗೆ.
ಹಿಂಗೆ ಮಾಡಿದ್ದು ನಾನು ಕಲ್ತಿದ್ದು ಫಸ್ಟು.
ಈಗ ಉದ್ದ ಕಟ್ ಸಾಕು. ಅದನ್ನ ರೌಂಡ್ ಮಾಡ್ಬಿಟ್ಟು ಮುದ್ದೆ ಟೈಪ್ ಮಾಡ್ಬಿಟ್ಟು ಇಕ್ಬಿಡು. ಒಂದು ಒಳಗಡೆ ಏನಾರು ಒಂದು ಪ್ಲಾಸ್ಟಿಕ್ ಕವರ್ ಮುಚ್ಚಿಬಿಟ್ಕು, ಪಾಕಕ್ಕೆ ಹಾಕು. ಹ್ಞೂ ಸಾಕು. ಕವರ್ ಮುಚ್ಚಿಬಿಟ್ಟು ಪಾಕ ರೆಡಿ ಆಗೋಷ್ಟರಲ್ಲಿ ಬಿಡು ಅದನ್ನ ಅಷ್ಟೇ. ಏನಲ್ಲಿ ನಮ್ಮ ಪಾಪು ಎಷ್ಟಾಗ ಎಷ್ಟು ಕೊಟ್ಟಿದ್ರು ತೋರಿಸು ಪಾಪು ಸಕ್ಕರೆ ನಮ್ಮ. ಏನು ಪಾಪು ಇಷ್ಟೊಂದು ಕೊಟ್ಟೈತೆ ಜಾಸ್ತಿ ತಿನ್ಕೊ.
ತಿನ್ನು ತಿನ್ನು, ಮಜಾ ಮಾಡು. ಗೈಸ್, ಅಳತೆ ನನ್ನ ಮಾಮೂಲಿ ಕಣ್ಣಳತೆಲೆ ಎರಡು ಪ್ಯಾಕೆಟ್ ಜಾಮೂನ್ ಪ್ಯಾಕೆಟ್ಗೆ ಒಂದು ಮುಚ್ಚುಳ, ಇದು ಎರಡು ಮುಚ್ಚುಳ. ನೀವು ಇದೇ ಎಫೆಕ್ಟೇ ಹಾಕಿಲ್ಲ ಕಣ್ರಿ. ಈ ಕಪ್ಪಲ್ಲಿ ಮೂರು ಮೂರು ಕಪ್ ಹಾಕ್ತಾ ಇದ್ದೀನಿ. ಈ ಕಪ್ಪಲ್ಲಿ ನೀರು ಹಸಿ ಕಮ್ಮಿನೇ ಹಾಕೋಣ ಅಲ್ವಾ?
ಏನು
ನೀರು ಹಸಿ ಕಮ್ಮಿ ಹಾಕ್ಕೊಂಡು ಗಟ್ಟಿ ಪಾಕ ಥರ ಮಾಡಬೇಕು, ಚೆನ್ನಾಗಿರುತ್ತೆ.
ಅದು ಬೆಳಿಗ್ಗೆ ಸರೋಯ್ತು ಸತಿ. ಇವಾಗ ನೈಟ್ ಮಾಡಿಬಿಟ್ಟು ನಾವು ಬೆಳಿಗ್ಗೆ ತಿನ್ನಬೇಕು.
ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ, ಇನ್ನೂ ಒಂದು ಚೊಂಬು ಹಾಕ್ಬೇಕು, ಸಾಕಲ್ಲ?
ಹ್ಞೂ ಜಾಮೂನ್ ಇವತ್ತು ಮಾಡ್ಬಿಟ್ಟು ನಾಳೆ ತಿನ್ಬೇಕು, ಚೆನ್ನಾಗಿರ್ತದೆ.
ಹ್ಞೂ ಸಾಕು ಇಷ್ಟೇ.
ಸಾಕಷ್ಟೇ. ಸ್ವಲ್ಪ ಗಟ್ಟಿಗಿದ್ರೆ ಪಾಕ ನೀಟಾಗಿ ಕಟ್ಕೊತದೆ.
ಸ್ಟವ್ ಆನ್ ಮಾಡ್ತಾಯಿದ್ದೀನಿ.
ಹ್ಞೂ ಇದಕ್ಕೆ ಏಲಕ್ಕಿ ಕಾಯಿ
ಏಲಕ್ಕಿ ಕಾಯಿ ಹಾಕಬೇಕು ಗೈಸ್, ನಾಲ್ಕು ಏಲಕ್ಕಿ ಕಾಯಿ. ಇದನ್ನ ಜಜ್ಜಿಬಿಟ್ಟು ಹಾಕೋಣ. ಜಜ್ಜಿ
ಏನ ಪಾಪು, ಎಲಕ್ಕಿಗೆ ಕೊಡ್ತಾರೆ ನಿಂಗೆ?
ತಗೋ
ಎಲಕ್ಕಿಗೆ ತಿನ್ನಕತ್ತದ, ತಿನ್ನು.
ತಿನ್ನು ತಿನ್ನೋ, ಒಳ್ಳೇದಕ್ಕಂತೀನಿ ಇಂಥವೆಲ್ಲ ತಿನ್ನು. ಅಂಥವು ತಿನ್ನೋದಕ್ಕಾಗೋದಿಲ್ಲ.
ಹಾಕ್ಬಿಟ್ಟೆ.
ಪುಡಿ ಮಾಡಲಿಲ್ಲ, ಜಸ್ಟ್ ಈ ಥರ ಎರಡು ಭಾಗ ಮಾಡಿ ಹಾಕ್ತಾ ಇದ್ದೀನಿ. ಫ್ಲೇವರ್ ಗಮ್ ಅಂತಿದೆ.
ಏನು ತೋರಿಸ್ಲೆ ನಿನ್ನ? ತೋರಿಸ್ತ ನೋಡು, ಎತ್ತು ತೋರಿಸ್ಬೇಕು ನಿನ್ನ, ಎತ್ತು ತೋರ್ಸ ನೋಡ.
ಹ್ಞೂ
ನೋಡ್ದ ಪಾಕ ಪಾಪು ಏನು ಮಾಡ್ತಾರೆ ಹೇಳಮ್ಮ? ಹ್ಞೂ ಹಂಗೆ ಮಾತಾಡ್ತಾರೆ ಹಂಗೆ. ಇದೇನಿದು ಕೆನ್ನೆ ಇದು? ಬಿಡು ಬಿಡು, ನೋಡಿ ತೋರ್ಸಲ್ಲಿ. ಪಾಕ ಪಾಪು, ಸಕ್ಕರೆ ಪಾಕ.
ಇದಕ್ಕೆ ಕೆಳಗಡೆ ಆಯಿತು. ಇದು
ಏನು ಕಚ್ಕದಿಲ್ಲ ಅದು,
ಅಲ್ಲ, ತಳ ಚಿಕ್ಕದಲ್ವಾ?
ತಳ ಚಿಕ್ಕದಂತಲ್ಲ, ಗಟ್ಟಿ ಕಮ್ಮಿ ಪಾಕ ಅಷ್ಟೇ ಅದು. ಅದಕ್ಕೆ ಸಕ್ಕರೆ ಕಚ್ಕೋತದೆ ಸ್ವಲ್ಪ.
ಕಚ್ಕೋತಾ ಇದೆಯಾ?
ಸಕ್ಕರೆ ನೀರೊಳಗೆ ಹಾಕಿದ್ರೆ ಈಗ ಕರಗೋಯ್ತಿಲ್ಲ. ಇದು ಪೈಸೆ ಪಾಪ,
ಕಚ್ಕೊಂಡಿದೆ ಮತ್ತೆ ಅಲ್ಲಿ.
ಒಂದು ಸ್ವಲ್ಪ ಕಚ್ಕೊಂಡೈತೆ, ಹಂಗೆ ಕೂತದಲ್ಲ. ಇನ್ನು ಎರಡು ನಿಮಿಷ ಕರ್ಗೋಯ್ತದೆ ಸಕ್ಕರೆ. ಪಾಪ ಹೆಗಲ ಮೇಲೆ ಕೂತ್ಕೊಬಿಡು ನೀನು, ಹೆಗಲ ಮೇಲೆ ಸುಡ್ತದೆ ಬಾ. ಅವಾಗೇನಂಗೆ ಮಾಡಬೇಡ, ಟೋಪಿ ಎಸ್ತಂಗೆ ಆಡ್ಬೇಡದು ಇಲ್ಲಿ.
ಸುಮ್ಮನಿರ, ತೋರಿಸ್ತೀನಿ, ಸುಮ್ಮನಿರು.
ತಳ ಸ್ವಲ್ಪ
ಅದು ಸ್ಟೀಲ್ ಅಲ್ವಾ ಪಾತ್ರೆ, ತಳ ಹಿಡ್ಕೊಳ್ಳುತ್ತೆ. ಸಕ್ಕರೆ ಅಂಟ್ಕೋತಾ ಇದೆ.
ತಳ ಅಂದರೆ ಕಚ್ಕೋತದೆ,
ಅಯ್ಯೋ ನನ್ನ ಮಗನಂದ್ರು ಹೋದ್ನೆ ಅದು.
ಕಚ್ಕೋತದಲ್ಲ ಅದು. ಅದಕ್ಕೆ ತಿರ್ಸೋದಂಗೆ ಸಕ್ಕರೆ ಕರಗ್ತದೆ.
ನೀನು ಅವು ಥರ ಆಡ್ಬೇಡ ಮಗನೇ. ಅಥವಾ
ಜಾರ್ಕೊಬಿಟ್ರೆ ಏಟಾಗೋಯ್ತು ಪಾಪು.
ಗುದ್ಬಿಡ್ತೀನಿ ಹಾಕಿ ನಾನು. ಸಕ್ಕರೆ ಸ್ವಲ್ಪ ಹಾಕ್ಬೇಕಾ?
ಇನ್ನೊಂದು ಸ್ವಲ್ಪ ಹಾಕು, ಹಾಕು ಒಂದು ಸ್ವಲ್ಪ.
ಹಾಕ್ಲಾ? ಹಾಕೋಗಿ ನೀವೇ. ಸುಮ್ಮನಿರಮ್ಮ.
ಅವನು ಬಡ್ಕತ್ತಾನ ಚಿಕ್ಕೋನು.
ಅಲ್ಲೊಂದು ಕರ ಕರ್ರೋ ಕರ್ರೋ ಅಂತ ಅದೇ, ಇಲ್ಲೊಂದು ಕರ ಕರ್ರೋ ಕರ್ರೋ ಅಂತ ಅದೇ.
ಯಾಕೆ ಅಂತ ನಾವು ನಾವು ಇದು ತಕ್ಕ ಬರಲೇಬೇಕು ಅವನು.
ಹ್ಮ್
ನೋಡಲ್ಲಿ ಅಪ್ಪ ಹಿಡ್ಕೊಂಡಿಲ್ಲ ಅವನು.
ಎತ್ತಿ ಹಂಗೆ ಮಳ್ಳ ನೀರೊಳಗಡೆ ಹಾಕ್ಬಿಡ್ಬೇಕು ನಿನ್ನ.
ಪಾಪು ಅಮ್ಮ ಜಾರ್ಕೊಬಿಟ್ರೆ
ಕಿಸಿಯೋದು ಹೆಂಗ್ ಕಿಸಿತಾನಂತ. ಗೈಸ್ ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ತಾ ಇದೆ. ಹ್ಞೂ ಸಾಕ್ಬಿಡಿ, ಹೂ ಫುಲ್ಲ. ಏ ಜಾಸ್ತಿ ಆಗುತ್ತೆ ಕಣ್ರಿ,
ನೋಡ ಸುಂದರ, ಪಾಕ ಚೆನ್ನಾಗಿರ್ಲಿ.
ಸ್ವೀಟ್ ಜಾಸ್ತಿ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ, ಮುಖ ಕಡ್ದಂಗೆ ಆಗುತ್ತೆ ಸ್ವೀಟು. ಕೊಡ್ಲಿಲ್ವಾ ಆಗ್ಲೇ?
ಸಕ್ಕರೆ ತಿನ್ಬಾರ್ದು,
ಸಕ್ಕರೆ ತಿನ್ನಬಾರ್ದು ಮಕ್ಕಳು. ಇನ್ನೂ ಸ್ವಲ್ಪ ನೀರು ಹಾಕ್ತೀರಾ ನೋಡಿ.
ಬೇಡ. ಮಳ್ಳಾದ್ಮೇಲೆ ನೋಡುವ ಹೆಂಗೆ ಬರ್ತದೆ. ಕರಗಲಿ ಸ್ವಲ್ಪ, ಅದು ಕರ್ಗಾಗ ನೋಡ್ಬೇಕು ಅದನ್ನು.
ಓ ಇರ ಇಳಿ ಈಗ ಕೆಳಗಡೆ ಒಂದು ನಿಮಿಷ ಇದು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರ್ಸೋಣ ಇಡಿ.
ಬಿಡು ಬಿಡು, ರೂಮ್ ಹೋತು ಬಿಡು, ರೂಮ್ ಹೋತು ಬಿಡು.
ಸುಮ್ಮನಿರು ಪಾಪ, ಆಟಾಡ್ತಾನೆ, ಏನು ಮಾಡಬೇಡ. ಮಾತಾಡಬೇಕು ಏನಾರು, ಹಂಗೆ ಇಟ್ಕೊಳ್ಳೋದಿಲ್ಲ ವಿಡಿಯೋ. ಗೈಸ್, ಒಂದು ಅರ್ಧ ಗಂಟೆ ನೆಂದಿದೆ. ಈಗ ಪಾಕ ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ. ಇನ್ನೊಂದು ಐದು ನಿಮಿಷ ಪಾಕ ರೆಡಿ ಆಗುತ್ತೆ. ಇಷ್ಟು ದಪ್ಪ ಉಂಡೆ ಮಾಡ್ಕೊತಾ ಇದ್ದೀನಿ. ಮೊದಲು ನಾವು ಜಾಮೂನ್ ಮಾಡಿದಾಗ ಮೊದಲು ಜಾಮೂನ್ ಮಾಡಿದಾಗ ಇದರಲ್ಲಿ ಇದನ್ನ ಈ ಉಂಡೆನ ಎರಡು ಭಾಗ ಮಾಡಿ ಉಂಡೆ ಮಾಡ್ತಾ ಇದ್ದಿದ್ದು ಚಿಕ್ಕ ಚಿಕ್ಕದಾಗಿ, ಅಲ್ವೇನ್ರಿ?
ಇನ್ನೂ ಸ್ವಲ್ಪ ಚಿಕ್ಕದಾಗಿ ಮಾಡೋದಾಯ್ತು ಕಣ. ಇಷ್ಟು ಇಷ್ಟಪ್ಪ ಮಾಡು, ಇಷ್ಟಪ್ಪ ಮಾಡು, ಇಷ್ಟಪ್ಪನ ಸ್ವಲ್ಪ ಕಮ್ಮಿ ಮಾಡು, ಅಳ್ತದಲ್ಲೇ.
ಹಾಂ, ಬೇಡ ಸಾಕು. ಹ್ಞೂ ಹ್ಞೂ ಈ ಇದು ಕರೆಕ್ಟ್ ಸೈಜ್ ಸುಮ್ಮನೆ ಮಡ್ಗಿಯಲ್ಲಿ ಅಳ್ಳುತ್ತೆ ತಾನೆ, ದಪ್ಪನೇ ಇರಲಿ ಸುಮ್ಮನೆ.
ಹ್ಞೂ, ದಪ್ಪ ಇದ್ರೆ ಹೊಡೆದೋಯ್ತದಲ್ಲಿ.
ಏನು ಹೊಡೆದೋಗಲ್ಲ. ಓಹೋ, ಓಪ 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 ಓಪ.
ಓ ಓ ಓ ಓ ಇನ್ನೂ ಸ್ವಲ್ಪ ಸಣ್ಣನೇ ಮಾಡು. ಏ ಹಿಟ್ಟಾಕ್ತಲ್ಲ ಮತ್ತೆ ಅದ್ರೊಳಗೆ ಬೆಣ್ಣೆ ಮಡ್ದಂಗೆ ತೂಕ ಹಾಕೋಕೆ. ನೀಟಾಗಿ ಸೈನಿಂಗ್ ಕಟ್ಟಿದ್ರೆ ಅವು ಒಡೆದೋಗಂಗೆ ಬರೋಲ್ಲ, ನೀಟಾಗಿ ರೌಂಡ್ ಬರ್ತದೆ.
ಜೋರಾಗಿ ಹೇಳಿ ಅದನ್ನೇ. ಗಾಯ್ಸ್, ನಮ್ಮ ಮನೆಯವರು ಉಂಡೆ ಮಾಡ್ತವ್ರು ನೋಡಿ. ಇಷ್ಟಿಷ್ಟಪ್ಪ ಬೇಡವಂತೆ ಈ ನನ್ನ ಮಗ ಸೆರ್ಮಣಿಗೆ ಪರ್ಕೆ ಎಲ್ಲ. ಈ ಬಾ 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 ಬೇಡ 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 ಬೇಡ. ಓಪ ಓಪ ಓಪ. ಇಲ್ಲಿ ತಗೊಂಡು ಆಟಾಡು, ತರಕಾರಿ ತಗೊಂಡು ಆಟಾಡು ಇಲ್ಲಿಂದ. ಹ್ಞೂ ಇಷ್ಟಿಷ್ಟಪ್ಪ
ಸ್ಪೆಷಲ್ ಐಟಮ್ ಹಾಕೋದಕ್ಕೆ ಒಳಗೆ
ಕುತ್ಕೊಳ್ಳಿ ಸುಮ್ಮನೆ.
ನಾನು ಉಂಡೆ ಕಟ್ಕೊಡ್ತೀನಿ ರಚಿ ನೀನು
ತೋರ್ಸಮ್ಮ, ತೋರ್ಸು.
ನೀಟಾಗಿ ಮಾಡಬೇಕು.
ನನ್ನ ಮಗನ ಉಂಡೆ ಮಾಡ್ತಾವ್ ನೋಡಿ, ಯಾವ ಸ್ಟೈಲಲ್ಲಿ ಮಾಡ್ತಾವನೆ ಅಂತ ತೋರಿಸಿ. ಪಾಪು ಹೆಂಗೆ ತುಂಬ ಹೆಂಗೆ ಮಾಡ್ತಿದ್ದೀರಾ ತೋರಿಸಿ. ನೋಡಿ ಗೈಸ್, ಇಷ್ಟಾಗಿದೆ ಎರಡು ಪ್ಯಾಕೆಟ್. ಸ್ವಲ್ಪ ದೊಡ್ಡದಾಗೆ ಕಟ್ಟಿದ್ದೀನಿ ಉಂಡೆನ.
ಇನ್ನೂ ಸ್ವಲ್ಪ ಸಣ್ಣ ಕಟ್ಟಬೇಕಿತ್ತು, ಎರಡಕ್ಕೆ ಮೂರು ಮಾಡಬೇಕಿತ್ತು.
ಹಾಂ,
ಎರಡಕ್ಕೆ ಮೂರು, ಹಾಂ ಹಾಂ, ಅದು ಎರಡು ಸೇರಿಸಿ ಮೂರು ಆಗಬೇಕಿತ್ತು.
ಇದನ್ನು ಎರಡು ಮಾಡಬೇಕಿತ್ತು. ಹಾಂ, ಹ್ಞೂ
ಅದನ್ನ ಮುಕ್ಕಾಲು ಭಾಗ ತೆಗಿಬೇಕಿತ್ತು, ಕಾಲು ಭಾಗ ಕಳಿಬೇಕಿತ್ತು. ಇದರಲ್ಲಿ ಸ್ವಲ್ಪ ಅಳ್ತದಲ್ಲ, ಅಳ್ದಾಗ ನಾವು ಸ್ಪೂನಲ್ಲಿ ಎತ್ಕೊಂಡು ಹೊಡೆದೋಯ್ತವೆ ಜಾಮೂನುಗಳು.
ಹ್ಞೂ
ಅಂಗಡಿ ಮಾಡೋ ಜಾಮೂನುಗಳಾದರೆ ಇದು ಮಾಡ್ತಾರೆ, ಏನೇನೋ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡ್ತಾರೆ.
ಮಾಡು ಉಂಡೆ ಮಾಡು, ನೀಟಾಗಿ ಮಾಡು.
ನಾವು ಬರೀ ಜಾಮೂನ್ ಪೌಡ್ರು, ಅವ್ರು ಏನೇನೋ ಮಿಕ್ಸ್ ಮಾಡಿರ್ತಾರೆ, ಉಂಡೆ ಹೊಡೆದೋಗಲ್ಲ.
ಹ್ಞೂ
ನಾವು ಸ್ಪೂನಲ್ಲಿ ಎತ್ಕೋಬೇಕಾದ್ರೆ ಹೊಡೆದೋಯ್ತವೆ, ಜಾಸ್ತಿ ದಪ್ಪ ಆಯ್ತವಲ್ಲ ಹೊಡೆದೋಯ್ತವೆ. ಮತ್ತು ಪಾಕನ ಅವರು ಏನ ಏನೋ ಹಾಕಿರ್ತಾರೆ ಸ್ವಲ್ಪ ಅವ್ರು ಪಾಕ ತೆಗಿಬೇಕಾದ್ರೆ.
ಹ್ಞೂ
ನಾವು ಬರೀ ಸಕ್ಕರೆ, ಏಲಕ್ಕಿ ಪೌಡ್ರು, ಏಲಕ್ಕಿ ಕಾಯಿ, ಸ್ವಲ್ಪ ಕಲರ್ ಬರಲಿ ಅಂತ ಒಂದು ಸ್ವಲ್ಪ.
ಅಷ್ಟೇ.
ಕೇಸರಿ ಹಳದಿ ಹಾಕಿದೀವಿ, ಕೇಸರಿ ಹಳದಿ. ಹಾಂ, ಸೂಪರ್ ಮಗ್ನೆ.
ಪಾಪು ಹಾಳು ಮಾಡಬೇಡ.
ಗೈಸ್, ಈ ಕಡೆ ಪಾಕ ರೆಡಿಯಾಗಿದೆ, ಈ ಕಡೆ ಎಣ್ಣೆ ಬಿಸಿ ಆಗ್ತಾ ಇದೆ. ಜಾಮೂನ್ ಹಾಕಿ ಬಿಡೋಣ.
ಎತ್ಕೊಳ್ಳಿನಾ
ಬೇಡ, ಇರಲಿ ಅದರಲ್ಲೇ.
ಬೀಜ
ಹ್ಞೂ, ಬೀಜ ಅದರಲ್ಲೇ ಇರಲಿ ಬಿಡಿ, ಫ್ಲೇವರ್ ಇರ್ತದೆ.
ಪಾಕನ ನೋಡು, ತೋರ್ಸು ತೋರ್ಸು ಸುಮ್ಮ ಸುಮ್ಮ ತೋರ್ಸು ಸುಮ್ಮ ತೋರ್ಸು ಸುಮ್ಮ ತೋರಿಸ್ತೀನಿ ಅಂತ ಹೇಳ್ದೆ ತಾನೇ. ನೋಡು ಸಗ್ಗು ಗೀಸ್ಬಿಟ್ಟು ಆಮೇಲೆ ಅಂಡೈತದೆ, ಸುಡ್ತದ ಪಾಕ. ನೋಡ್ದಾ ಗಮ್ಮಂತೈತಾ?
ಸಾಕಾಗುತ್ತಾ ಪಾಕ?
ಟೆಸ್ಟ್ ಮಾಡ್ತಾನೆ ನಮ್ಮ ಪಾಪು, ಎಣ್ಣೆ ಕಾದಾಯ್ತಾ ಅಂತ. ಸ್ವಲ್ಪ ನಿಧಾನಕ್ಕೆ ಹಾಕ್ಬೇಕು.
ಮೆತ್ತಗಾಕಮ್ಮ.
ಹ್ಞೂ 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 ಮೇಲೆ ಗೊತ್ತು.
ಹ್ಞೂ, ಸಿಂಕ್ ಅಂತ ಹಂಗೆ ಮೇಲೆ ಬರ್ತೈತೆ ನೋಡಿ.
ಇವಾಗ ಕಮ್ಮಿ ಫ್ಲೇಮ್ ಕೊಟ್ಕೊಂಡು
ಫ್ಲೇಮ್ ಕಮ್ಮಿ ಕೊಟ್ಕೊಂಡು
ನೀನು ಇವಾಗ ಹಾಕೋಕ್ಕಾಗಲ್ಲ, ಸುಮ್ಗಿರ್ಬೇಕು ಒಂದು ನಿಮಿಷ.
ಈಗ ಹಾಕಕ್ಕಾಗಲ್ಲ, ದೂರ ಬಾ, ಆರ್ಬಿಡ್ತದೆ. ಅಪ್ಪ ಹಾಕತ್ತೆ.
ನಿಮಿಷ
ಹುಷಾರು, ಕೈ ಹುಷಾರು.
ನಿನ್ಗೆ ಹಾಕಕ್ಕ ನನಗೆ ಎಣ್ಣೆ ಸುಡ್ತೈತೆ.
ಏ ಹಾಕ್ಬಿಟ್ಟು ಆಮೇಲೆ ಎಗ್ರಿಸ್ ಗಿಗ್ರಿಸ್ಬಿಟ್ಟು ಸುಮ್ಮನಿರು ನೀನು, ಆಟ ಆಡ್ಬೇಡ ಇದ್ರಲ್ಲೆಲ್ಲ ಎಣ್ಣೆ.
ಸಾಕು ಬಿಡಿ, ಇನ್ನೊಂದು ಎರಡು ಸತಿ ಹಾಕುವ.
ಯಾಕೆ ಇನ್ನ ಹಾಕ್ಬೋದು ಕಣ ನೋಡು, ಆರ್ತಾನೆ ಬಾಯಿ ಕಡೆಗೆ. ಹಿಂಗೆ ಹಾಕಿದ ತಕ್ಷಣ ಮೇಲೆ ಬಂದರೆ ಅವಾಗ
ಕಮ್ಮಿ ಫ್ಲೇಮ್ ಮಾಡ್ಕೊಂಡು ಹಾಕೋಬೇಕು.
ಕಮ್ಮಿ ಫ್ಲೇಮ್ ಹಾಕೋಣ. ಹ್ಞೂ, ಅಂದರೆ ಎಣ್ಣೆ ಚೆನ್ನಾಗಿ ಕಾದೈತೆ, ಸಾಕು ಬಿಡಿ.
ಕಾದೈತೆ ಎಣ್ಣೆ, ಚೆನ್ನಾಗಿ ಕಾದೈತವು, ಸಕ್ಕತ್ತಾಗಿ ಬತ್ತೈತೆ ಮಾತ್ರ.
ಇನ್ನೊಂದೆರಡು ಹಾಕಿ, ಇನ್ನೊಂದು ರೌಂಡಿಗೆ ಮುಗ್ದೋಗ್ಬಿಡ್ಲಿ ಅದಾಗೆ. ಹ್ಞೂ, ಸಾಕು ಬಿಡಿ. ಇನ್ನು ಅದೆಷ್ಟು ಫುಲ್ಲು ನೆಕ್ಸ್ಟ್ ರೌಂಡ್ಗೆ ಹಾಕೊಳ್ಳೋರಂತೆ, ತಿರುಗ್ಸೋರಂತೆ ಬಿಡ್ರಿ, ಒಂದೇ ಕಡೆ ಇದೈತೆ ಇದು.
ಬಿಡು ಬಿಡು. ಸಣ್ಣ ಕಟ್ಟಿ ಉಂಡೆ ಸಕ್ಕತ್ತಾಗಿ ಸೂಪರಾಗಿ ಬಂದೈತೆ, ಅಳತೆ ಸೂಪರಾಗಿ ಅಳೈತೆ. ಹಾಂ
ಇದೇನು ಎಣ್ಣೆಗೆ ಹಾಕಿದ ತಕ್ಷಣನೇ ದಪ್ಪ ಆಗೋಯ್ತು? ನಾನು ಇದು ಪಾಕಕ್ಕೆ ಹಾಕ್ದಾಗ ದಪ್ಪ ಆಗುತ್ತೆ ಅಂದ್ಕೊಂಡೆ.
ನಾನು ನಾನು ಹೇಳಲಿಲ್ವ ದಪ್ಪ ಪಾಕ ಹಾಕಿದ್ರೆ ಇನ್ನೂ ದಪ್ಪ ಐತೆ. ಎಷ್ಟು ದಪ್ಪ ಐತೆ ಗೊತ್ತಾ ಜಾಮೂನು ನೀವು? ಇಲ್ಲಿ ನೋಡಿ ಎಷ್ಟು ದಪ್ಪ ಆಗೈತೆ ಇವು ಜಾಮೂನುಗಳಿವು ನೋಡಿ.
ಅಂಗಡೀಲಿ ಕೊಡ್ತಾರಲ್ಲ ಹಂಗಾಗ್ಲಿ. ಹ್ಞೂ, ಅಂಗಡೀಲಿ ಸಿಗುತ್ತಲ್ಲ ಅಷ್ಟು ದಪ್ಪ ಆಗುತ್ತೆ ಜಾಮೂನು, ಡುಮ್ಮು ಡುಮ್ಮು ಆಗುತ್ತೆ.
ಇವೇ ಅವ ಆ ಥರ ಅಪ್ಪ ಆ ಥರ ಅಷ್ಟು ದಪ್ಪ ಐತೆ ಇವಾಗ. ನಿಧಾನ ಚೆನ್ನಾಗಿ ಬೈತೈತೆ.
ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು, ನೀಟಾಗಿ ಬೆಂದಿರುತ್ತೆ.
ಕೆಂಬೇಡ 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 ಕೆಂಬೇಡ.
ಒಡ್ಡನ್ ಕಣಗವನು ಇವತ್ತು ಅಂಗನವಾಡಿಗೆ ಹೋಗಿಲ್ಲ, ಇವತ್ತು ಕ್ರಿಸ್ಮಸ್ ರಜಾ. ನಾಳೆ ಹೋಗ್ತೀಯಲ್ಲ ಪಾಪು?
ಕೈ ಪಾಯಲ್ಲಿ ಇದು ಮಾಡಬಾರ್ದು, ನೀಟಾಗಿ ನಿಂತ್ಕೋಬೇಕು. ಮಲ್ಕನೆ ನಮ್ಮ ಮಗ ನಿನಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಅವು ಎಣ್ಣೆ ನೀಟಾಗಿ ಕುಡಿ.
ಹ್ಞೂ ಹ್ಞೂ ಪುಟಾಣಿ ಜಾಮೂನು.
ಸಣ್ಣ ಜಾಮೂನು. ಹ್ಞೂ ಎತ್ತಕ್ಲಾ?
ಇನ್ನೊಂದು ಸ್ವಲ್ಪ ಹಾಕ್ರಿ. ಹ್ಞೂ, ಕಮ್ಮಿ ಮಾಡಿ, ಫ್ಲೇಮ್ ಕಮ್ಮಿ ಮಾಡಿ. ಹ್ಞೂ, ಹಾಕಿ ಈಗ ಹುಷಾರಾಗಿ ಹಾಕಿ ನಿಧಾನಕ್ಕೆ.
ಇನ್ನೊಂದು ಸ್ವಲ್ಪ ಸೌಟ್ ಇದನ್ನ ಜಾಸ್ತಿ ದೊಡ್ಡ ತಗೋಬೇಕಿತ್ತು.
ಹ್ಞೂ, ಪಾಕ ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೆ ಹಾಕ್ಬೇಕು, ಚೆನ್ನಾಗಿ ಬರುತ್ತೆ. ಹೀ ಏನ್ ಬೇಡ, ಒಂದು ನಿಮಿಷ ಇರು.
ಹೀಗೆ ಕೊಟ್ಬಿಡಕ ಬೇಯ್ಬೇಕು, ಪಾಕ ಕುಡಿಬೇಕು ಚಿನ್ನು.
ಪಾಕ ಕುಡಿಬೇಕು ಮಗ್ನೆ, ಅದು ಪಾಕ ಕುಡಿಬೇಕು. ಜಾಮೂನು ಘಟ ಘಟ ಅಂತ ಕುಡಿಬೇಕು. ಪಾಕ ಚೆನ್ನಾಗಿ ಕುಡಿಬೇಕು ಜಾಮೂನು.
ಕುಡಿಬೇಕಾ?
ಇದು ಪರ್ಫೆಕ್ಟು ಬೇಯಿಸಿರೋದು. ಈ ಕಡೆ ಜಾಮೂನ್ ಬೇಯ್ತಾ ಇದೆ, ಈ ಕಡೆ ಜಾಮೂನು ಪಾಕದೊಳಗಡೆ ನೆನೀತಾ ಇದೆ.
ಡೈರೆ ಡೈರೆಕ್ಟ್ ಎತ್ತಿ ಒಳಗೆ ಹಾಕ್ಬಿಡೋದು.
ಹ್ಞೂ ಸಪ್ರೇಟ್ ಇಟ್ಕೊಂಡು ಎತ್ತಿ ಒಳಗಡೆ ಹಾಕೋದಕ್ಕಿಂತ ಡೈರೆಕ್ಟ್ ಹಿಂಗೆ ಹಾಕಬೇಕು.
ಎತ್ಕೊ ಎತ್ಕೊ ಎತ್ಕೊ.
ಇದು ಲಾಸ್ಟ್ ಒಂದು ಬ್ಯಾಚ್, ಟೂ ಬ್ಯಾಚ್ ಆಯಿತು. ಒಂದು ರೌಂಡಲ್ಲಿ ಮೂವತ್ತು ಜಾಮೂನ್ ಹಾಕಿದ್ದೀವಿ.
ಒಂದೆರಡು ಮೂರು ನಾಲ್ಕು, ನಾಲ್ಕೂವರೆ, ಇದು ಆರು, ಆರು ಏಳು
ಹ್ಞೂ ಹ್ಞೂ ಹ್ಞೂ
ಎಂಟು
ಹ್ಞೂ
ಒಂಬತ್ತು
ಹ್ಞೂ
ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿಮೂರು ಹದಿನಾಲ್ಕು ಹದಿನೈದು ಮೂವತ್ತೈದು ಆಲ್ರೆಡಿ.
ಕೌಂಟ್ ಮಾಡಿ ಕೌಂಟ್ ಮಾಡಿ ಹಾಕ್ತಾಯಿದ್ದೀವಿ. ಇನ್ನೊಂದು ಬ್ಯಾಚ್ ಬೇಯ್ಬೋ ಬೇಯಿಸ್ಬೋದೇನೋ.
ಈಗ ಅಲ್ಲಿ ಎರಡು ಎರಡೆರಡು ಹಾಕುದಲ್ಲಿ ಜೊತೆಲಿ
ಮೂವತ್ತಾಯಿತು. ಯಾಕೋ ಕ್ಲಾರಿಟಿನೇ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಹಿಂಗಿದ್ರೆ ಸುಮಾರಾಗಿ ಕಾಣಿಸುತ್ತೆ.
ಸ್ವಲ್ಪ ಈ ಥರ ಎತ್ತಿಕೋಬೇಕು. ಫಸ್ಟ್ ಫಸ್ಟ್ ರೌಂಡ್ ಆಗ್ತಾವೆ ಒಂದು ತೊಳ್ಕೋದನ್ನ ಮತ್ತೆ ರೌಂಡ್ ಆಗ್ತಾವೆ.
ಜಾಮೂನ್ ಸೂಪರಾಗಿದೆ ಏನ್ರಿ?
ಹ್ಞೂ ನೋಡೋಕೆ ಸಖತ್ತಾಗತ್ತೆ, ಇನ್ನೂ ತಿಂದು ನೋಡಲಿಲ್ಲ.
ತಿಂದು ನೋಡಿದೆ ನಾನು, ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಿಸ್ತು, ಬಟ್ ಓಕೆ ಓಕೆ ತಿನ್ಬೋದು.
ಇದು ಮೇಲೆ ಹಾಕು ಸ್ವಲ್ಪ ನೀಟಾಗಿ.
ಈ ಮಗ್ಗಿನಿಂದ ಆ ಮಗ್ಗಿಗೆ ಅಂತ ಹೇಳ್ತಾರಲ್ಲ, ಹಂಗೆ ಈ ಪಾತ್ರೆಯಿಂದ ಆ ಪಾತ್ರೆಗೆ ಶಿಫ್ಟ್ ಮಾಡ್ತಾವ್ರೆ.
ಈ ಪಾಕ ಸಾಕಾಗ್ಬೇಕಲ್ಲ, ಪಾಕ ಪಾಕ ಕುಡ್ದೈತಲ್ಲ ಇದು. ಫಸ್ಟ್ ರೌಂಡ್ ಹಾಕೋದು ನೋಡಿ ಎಷ್ಟಪ್ಪ ಆಗೈತೆ, ನೋಡಿ ಎಷ್ಟಪ್ಪ ಐತೆ ಇಲ್ಲಿ.
ಹ್ಞೂ
ಇದನ್ನ ಈಗ ಅವು ಪಾಕಕ್ಕೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಅದನ್ನ ಈಗ ಅದ್ರ ಮೇಲೆ ಹಾಕ್ತಾಯಿದ್ದೀನಿ.
ಪರ್
ನೀಟಾಗಿ ಪಾಕ ಕೆಳಗಡೆ ಇಳೀತದೆ. ಬೆಳಗ್ಗೆ ತಿಂದರೆ ಎಲ್ಲ ಒಂದು ಚೂರು ಪಾಕ ಇರಲ್ಲ, ಕರೆಕ್ಟಾಗಿ ಅದ್ರ ಪಾಕ ಅದು ಕರೆಕ್ಟಾಗಿ ಆಗೈತೆ.
ಹ್ಞೂ ಆ ಸೈಡಲ್ಲಿ ಹಾಕಿ ಅದ್ರ ಮೇಲೆ.
ಅಂದರೆ ಸ್ವಲ್ಪ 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 ಸಿಗ್ತದೆ ಪಾಕ. ಅದ್ರ ಮೇಲೆ ಇಕ್ತಿದ್ದೀನಿ, ಅದು ಪಾಕ ಕೆಳಗಡೆಯಿಂದ ಇಳಿದ್ರೆ ಇದು ಅದ್ರ ಮೇಲ್ಗಡೆ ಸ್ವಲ್ಪ ಅವು ಎಡಗದೆ ಇರೋಕೆ ನೀಟಾಗಿ ಆಗಲಿ ಅಂತ.
ಹ್ಞೂ ಹ್ಞೂ
ಪಾಕ ಐತೆ ಇನ್ನೂ ಸೈಡಲ್ಲಿ ಹಾಕ್ಬಿಟ್ರೆ ಟ್ರೈ ಇರುತ್ತೆ ನೋಡು ಚಿಕ್ಕದು ಹಿಂಗೆ ಅಂತ ಟ್ರೈ ಹಂಗಿರೋದು. ಅಗ್ಲಕ್ಕೆ ಪಾತ್ರೆ ಆದರೆ ಸರಿ,
ಇದು ನಮ್ಮ ಆಂಟಿ ಮನೆಗೆ. ಬನ್ನಿ, ಕೊಟ್ಬಿಟ್ಟು ಬರೋಣ.
ಅಗ್ಲಕ್ಕಿರೋದಾದ್ರೆ
ಬರ್ತೀಯನಾ? ಹಾಂ, ಅದು ಮಾಡ್ಬಿಟ್ಟು ಬಾ, ಅದು ಇಟ್ಬಿಟ್ಟು ಬಾ. ದಾರಿ ಉದ್ದಕ್ಕೂ ತಿನ್ಕೊಂಬಂದ್ರೆ ಅಲ್ಲಿ ನಾಯಿ ಏನೋ ತಿಂತಾ ಇದೆ ಪಾಪು ಅಂದ್ಬಿಟ್ಟು ಕಿತ್ಕೊಂಡ್ಬಿಡ್ತದೆ. ಇಲ್ಲಿ ಇಟ್ಬಿಟ್ಟು ಬಾ, ಜೋಲಿ ಮೇಲೆ ಇಟ್ಬಿಟ್ಟು ಬಾ, ಬಾಕ್ಲಾಕೊಂಬಾ. ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಇಟ್ಬಿಟ್ಟು ಬಾ. ಏನಾದ್ರು ಮಾಡ್ಕೊ ಹೋಗು. ಆಯಿತು, ಮನೆ ಒಳಗಡೆ ಹೋಗು, ಬಾಕ್ಲಾಕೋ. ಏನೆಲ್ಲ ಮಲ್ಕೊಬಿಟ್ಟವ್ರೆ ಅನ್ಸುತ್ತೆ. ಆಂಟಿ ಮಲ್ಕೊಬಿಟ್ಟಿದ್ದೀರಾ? ತೆಗಿ ಬಾಕ್ಲ.
ಆಲ್ರೆಡಿ ಸೋಗಯ್ಯ ಗಾಯ್ಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ಈಗ. ಮಲ್ಕೊಂಡಿದ್ರು ಅವರು, ಗೇಟ್ ಏನು ಓಪನ್ ಮಾಡಿಸ್ಲಿಲ್ಲ, ಹಾಗೆ ಕೊಟ್ಬಿಟ್ಟು ಹೋಗ್ತಾಯಿದ್ದೀನಿ. ಊರ ಕಡೆ ಒಂದೊಂದು ದಿನ ಬೇಗ ಊಟ ಮಾಡ್ತಾರೆ, ಒಂದೊಂದು ದಿನ ಲೇಟಾಗಿ ಊಟ ಮಾಡ್ತಾರೆ. ನಾವು ಫಸ್ಟು ಎಂಟು ಗಂಟೆಗೆಲ್ಲ ಊಟ ಮಾಡಿ ಎಂಟೂವರೆಗೆಲ್ಲ ಸೋಗಯ್ಯ. ಈಗಷ್ಟೇ ಲೇಟು ಪಾಪುಗಳಿರೋದ್ರಿಂದ. ಅವು ತಿನ್ನಿಸಿ ಉಣಿಸಿ ಅವನ್ನ ಮಲಗಿಸಿ ಆಮೇಲೆ ನಮ್ಮದಲ್ವ, ಹಾಗಾಗಿ ಬಂದೆ ನಮ್ಮನೆಗೆ. ಚಳಿ ಸಿಕ್ಕಾಪಟ್ಟೆ, ಫ್ರೀಝರಲ್ಲಿ ಇಟ್ಟಂಗೆ ಆಗುತ್ತೆ ಆಚೆಗೆ ಬಂದರೆ. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.